ಎಲ್ಲರಿಗೂ ನಮಸ್ಕಾರ. ಸುನಂದಾ ಬೆಳಗಾವ್ಕರ್ ಅವರ ಕಜ್ಜಾಯ ಲಲಿತ ಪ್ರಬಂಧಗಳಿಂದ ಇವತ್ತು ಇನ್ನೊಂದು ಪ್ರಬಂಧವನ್ನು ಓದ್ತಾ ಇದ್ದೀನಿ. ಇದರ ಹೆಸರು ರುಚಿ ಅಂತ. ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ. ಈ ಮಾತನ್ನ ಶ್ರೀರಾಮಚಂದ್ರ ಲಕ್ಷ್ಮಣನಿಗೆ ಹೇಳ್ತಾನಂತೆ. ಅಂದರೆ ಲಂಕಾ ದಹನ ಆಗತ್ತೆ, ರಾವಣನ ಸಂಹಾರನೂ ಆಗತ್ತೆ. ಆನಂತರ ವಿಭೀಷಣ ರಾಮನಿಗೆ ಹೇಳ್ತಾನಂತೆ, ನೀನು ಇಲ್ಲೇ ಇರು, ಈ ಸ್ವರ್ಣ ಲಂಕೆಗೆ ನೀನು ರಾಜ ಆಗಿ ಇರು ಅಂತ ಹೇಳಿದಾಗ ರಾಮ ಹೇಳ್ತಾನೆ, ಲಕ್ಷ್ಮಣನು ಅವನ ಮಾತನ್ನ ಅನುಮೋದಿಸ್ತಾನೆ. ತಾಯಿ ಮತ್ತು ತಾಯಿ ಭೂಮಿ ಅಂದರೆ ನಾವು ಹುಟ್ಟಿದ ನೆಲ ಮತ್ತು ಅಮ್ಮ, ಇವ್ರಿಗಿಂತ ಸ್ವರ್ಗನೂ ಕೂಡ ದೊಡ್ಡದಲ್ಲ ಅನ್ನೋ ಒಂದು ಮಾತು. ಈಗ ಕತೆಗೆ ಹೋಗೋಣ. ಧಾರವಾಡದ ವಿಶಾಲವಾದ ಮನೆ, ಇದ್ದಲ್ ಒಲೆ ಮುಂದೆ ಕಸರಿನ ಹಿತ್ತಾಳೆ ಬುಟ್ಟಿಲಿ ಜೋಳದ ಹಿಟ್ಟು ಇಟ್ಕೊಂಡು ಅದರ ಹೊಟ್ಟೆಯಲ್ಲಿ ತೂತು ಕೊರೆದು ಹೆಸರನ್ನ ಸುರುವಿ ಆ ತೂತು ಮೊಗಚುವ ಕಟ್ಟಿಗೆಯಿಂದ ಮುಚ್ಚುತ್ತಾ ಕೈ ಬಳೆಗಳ ಸದ್ದು ಮಾಡ್ಕೊಂತ ಹಿಟ್ಟನ್ನು ಒತ್ತಿ ಸ್ವಲ್ಪ ಹೆಸರು ಹಾಕಿದ ಹಿಟ್ಟನ್ನು ಪರಾತದಲ್ಲಿ ಹಾಕಿ ನಾದಿ ಸುಣ್ಣ ಸವರಿದ ಕಬ್ಬಿಣದ ತಗ್ಗು ಹೆಂಚನ್ನು ಎಡಗೈಯಿಂದ ಎತ್ತಿ ಒಲೆ ಮೇಲಿಟ್ಟು ಬಕ್ರಿ ಬಡಿದು ಹಂಚಿನ ಮೇಲೆ ಹಾಕಿ ಇನ್ನೊಂದು ಬಕ್ರಿಗಾಗಿ ಹಿಟ್ಟು ನಾದುತ್ತಾ ಇದ್ಲು ನಮ್ಮಮ್ಮ ಲಕ್ಷ್ಮೀ ರೂಪದ ತಾಯಿ. ಅಡುಗೆ ಮನೆ ಬಾಗಿಲ ಹತ್ರ ಅದೇ ತಾನೇ ಸ್ನಾನ ಮುಗಿಸಿ ಧಾರವಾಡದ ಕೆಮ್ಮಣ್ಣಿನ ಹಾಗೆ ಕೆಂಪಾದ ಮೈಯಿಂದ ಬಿಸಿ ಹೊಗೆ ಹಾಯ್ತಾ ಇದ್ದ ಆಜಾನುಬಾಹು ಕನ್ನಡದ ಗಂಡಸು ಶುಭ್ರಧೋತ್ರ ಉಟ್ಟು ನಿಂತವರು ನಮ್ಮಪ್ಪ. ಗಂಡನ ಮನೆಯ ರಾಜ ಜೈಲುವಾಸದಿಂದ ತವ್ರ ಮನೆಗೆ ಬಂದ ನಾನು ಕಾಲ್ಚಾಚಿ ಅಮ್ಮ ಅಡುಗೆ ಮಾಡ್ತಾ ಇದ್ದ ಕಡೆ ಮೈ ಚಳಿ ಬಿಟ್ಟು ಕಾಲು ಚಾಚ್ಕೊಂಡು ಮುಂದೆ ಕೂತ್ಕೊಂಡಿದ್ದೆ. ತಂದೆಯವರ ಆಗಮನದಿಂದ ಕಾಲು ಮಡಿಸ್ಕೊಂಡೆ. ಅದನ್ನು ಗಮನಿಸಿದ ಅವರು, ಇರ್ಲವ್ವ ಕೂಡು ಅಂದರು. ಲಗ್ನ ಆದಾಗಿಂದ ಅಪ್ಪನ್ನ ಕಂಡ್ರೆ ಗಂಡಸರು ಅನ್ನೋ ಮರ್ಯಾದೆ ಕೊಡೋ ಆಸೆ. ಇದೇ ತಂದೆ ತೊಡೆ ಮೇಲೆ ಬೆನ್ನ ಮೇಲೆ ಹತ್ತಿ ಆಟ ಆಡಿದ ನೆನಪು. ಏನೋ ಚೇಷ್ಟೆ ಆದಾಗ ಮನಸ್ಸಿಂದ ತಿಳಿಯದೆ ಅವ್ರ ಕೆನ್ನೆಗೆ ಕೈಯಿಟ್ಟ ನೆನಪೂ ಇದೆ. ಅಮ್ಮ ಅಪ್ಪ ಬಂದದ್ದನ್ನು ನೋಡಿದ್ರು, ನನಗೆ ಹೇಳಿದ್ರು, ಅಲ್ಲ ಅಡುಗೆ ಆಗಿದೆ ಊಟಕ್ಕೆ ಕೂಡ್ರಿ ಅಂತ ಹೇಳು ಅಂದರು. ನಾನಲ್ಲಿರೋದು ಅವರಿಬ್ಬರ ಮಧ್ಯಕ್ಕೆ ಮಧ್ಯಸ್ಥಿಕೆ ವಹಿಸಕ್ಕೆ ಅಂತ ಅನ್ನಿಸ್ತು. ಆದರೆ ಅಪ್ಪ ಅಮ್ಮನ ಈ ರೀತಿ ನನಗೇನು ಹೊಸದಲ್ಲ. ಅಪ್ಪ ಹೇಳಿದ್ರು, ನೀನು ಊಟಕ್ಕೆ ಕೂಡಲ್ಲ ಅಂತ. ನಿಮ್ದಾಗ್ಲಿ, ನಾನು ಅಮ್ಮನ ಜೊತೆ ಕೂಡ್ತೀನಿ ಅಂತ ನಾನಂದೆ. ಇಲ್ಲವ ಕೂಡು, ಬಿಸಿ ಬಿಸಿ ಬಕ್ರಿ ತಿನ್ನು ಅಂತ ಅಂದರು. ಅಮ್ಮ ಅಪ್ಪನ ಮಾತಿಗೆ ಧ್ವನಿಗೂಡಿಸಿದ್ರು. ಕಬ್ಬಿಣದ ಸೌಟಲ್ಲಿ ಒಗ್ಗರಣೆ ಚೊಯ್ ಅಂತು. ಬೆಳ್ಳುಳ್ಳಿ ಒಗ್ಗರಣೆ ವಾಸನೆ ಅಡುಗೆ ಮನೆಯಲ್ಲಿ ನಡೆದ ಅಡುಗೆ ಸುದ್ದಿಯನ್ನ ಇಡೀ ಮನೆಯ ಅಂಗಳಕ್ಕೂ ಮುಟ್ಟಿಸ್ತು. ಹೊಟ್ಟೆಯಲ್ಲಿ ಹಸಿವಿತ್ತು. ಅಮ್ಮನ ಕೈನ ರುಚಿಯ ರಸನೇಂದ್ರಿಯದ ಚಪಲ ಇಮ್ಮಡಿಸಿತ್ತು. ಅಪ್ಪನ ಪಕ್ಕ ಮಣೆ ಹಾಕ್ಕೊಂಡು ನಾನು ಊಟಕ್ಕೆ ಕೂತ್ಕೊಂಡೆ.
ಅಮ್ಮ ಹಂಚಿನ ಮೇಲೆ ಭಕ್ರಿಗೆ ನೀರು ಹಚ್ಚಿದ್ರು. ಬಿಳಿ ಹೊಗೆ ಬರೋವರೆಗೂ ಕಾದು ಭಕ್ರಿ ತಿರುವು ಹಾಕಿದ್ರು. ಕೆಂಡಕ್ಕೆ ಹಚ್ಚಿದ ಉಬ್ಬಿದ ಭಕ್ರಿ ಉಫ್ ಉಫ್ ಅಂತ ಊದ್ತಾ ತುದಿ ಬಟ್ಲಿಂದ ಎತ್ತಿ ಅಪ್ಪ ಅವರ ಎಲೆಯಲ್ಲಿ ಇಟ್ರು. ಪುಂಡಿ ಪಲ್ಯ ಬಡಿಸಿದ್ರು. ಅದ್ರ ಮೇಲೆ ಅಪ್ಪ ಅವ್ರಿಗಾಗಿ ಖಾಸ ತಯಾರಿಸಿದ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರು. ಮನೆಯಲ್ಲಿ ಕಡ್ದಿದ್ದ ತಾಜಾ ಎಮ್ಮೆ ಬೆಣ್ಣೆಯ ಮುದ್ದೆ ಎಲೆಯಲ್ಲಿ ಬಿತ್ತು. ಪುಟಾಣಿ ಚಟ್ನಿ ಪುಡಿ ಮೊಸರನ್ನು ಹಾಕಿದ್ರು. ಹಸಿ ಸೌತೆಕಾಯಿ, ಉಳ್ಳಾಗಡ್ಡಿ ತುಣುಕುಗಳು ಕೂಡ ಎಲೆಯಲ್ಲಿ ಓಡಾಡಿದ್ವು. ಬದನೆಕಾಯಿ ತುಂಬಗಾಯಿ ಪಲ್ಯ ಮಾಡಿದ್ದೀನಿ, ಹಾಕ್ಲೇನು ಅಂತ ಕೇಳಿದ್ರು. ಆಹಾ ಹಾಕವ, ತುಂಬಗಾಯಿ ಪಲ್ಯ ಭಕ್ರಿ ಯಾರು ಒಲ್ಲಿ ಅಂತಾರೆ ಅಂತ ಅಪ್ಪ ಅಂದರು. ಬದನೆಕಾಯಿ ರಸ ನಾಲ್ಗೆಗೆ ಹಚ್ಕೊಂಡು ಬಹಳ ರುಚಿಯಾಗಿದೆ, ತಾಜಾ ಮಸಾಲೇನು ಅಂತಂದು ಸ್ವಲ್ಪ ನಿಧಾನಿಸಿ, ಅಲ್ಲ ನನಗೊಬ್ಬಾಕಿನ್ಗೆ ಭಕ್ರಿ ಹಾಕಿದೆಯಲ್ಲ ಆಕಿಗೂ ಹಾಕು ಅಂದರು. ಹಂಚಿ ಮ್ಯಾಲದ ತರ್ತೀನಿ ಅಂತ ಅಮ್ಮ ಅಂದರು. ಬದನೆಕಾಯಿ ಪಲ್ಯ ಅಂದರೆ ಹಿಂಗಿರ್ಬೇಕು ನೋಡು, ಎಣಗಾಯಿ ಅಂದರೆ ಎಣ್ಣೆಯಾಗೆ ಬೇಯಬೇಕು, ಇಲ್ಲಾಂದರೆ ಏನದು ಬೆಂದು ರಾಡಿಯಾಗಿರ್ತದೆ. ಮಸಾಲೆ ಬದನೆಕಾಯಿ ರುಚಿನ ಕೊಲ್ಲಬಾರ್ದು. ಅಡುಗೆಗೆ ಮಸಾಲೆ ಮಾದಕ ಕಣ್ಣಿಗೆ ಸುರ್ಮ ಇದ್ದಂಗಿರಬೇಕು. ಸುರ್ಮ ಕಣ್ಣಿನ ಸೌಂದರ್ಯ ವರ್ಧಿಸ್ಬೇಕೇ ಹೊರತು ಅಂದಗೆಡಿಸಬಾರ್ದಲ್ವಾ ಅಂತ ಅಪ್ಪ ಅಂದರು. ಅಮ್ಮ ನನ್ನ ಎಲೆಗೂ ಎಲ್ಲ ಬಡಿಸಿದ್ರು, ಭಕ್ರಿ ಹಾಕಿದ್ರು. ಅಪ್ಪ ಭಕ್ರಿ ಮುರಿದು ಆ ತುಂಡನ್ನು ಚಮಚೆ ಅಂತೆ ಉಪಯೋಗಿಸಿ ಕುಕ್ಕಿ ಕುಕ್ಕಿ ಪುಂಡಿಯ ಪಲ್ಯ ಒಗ್ಗರಣೆನ ಬೆರೆಸ್ಕೊಂಡ್ರು. ಅದನ್ನು ಬಾಯಿಗಿಟ್ಕೊಂಡ್ರು. ಒಂದೆರಡು ತುತ್ತು ತಿಂದರು. ಭೇಷ್, ಭಕ್ರಿ ಇಳಕಲ್ ಸೀರೆ ಆಗಿದೆ, ಎರಡೂ ಪದರ ಒಂದೇ ಸಮ. ಭಕ್ರಿ ಮಾಡಿದ್ರೆ ಹಿಂಗೆ ಮಾಡಬೇಕು, ಭಕ್ರಿ ಕರುವಿನಲ್ಲಿ ಆಗಬಾರದು ಅಂತ ನನ್ನನ್ನು ಉದ್ದೇಶಿಸಿ ತಮ್ಮ ಹೊಗಳಿಕೆಯನ್ನು ತಾಯಿಗೆ ಮುಟ್ಟಿಸಿದ್ರು. ತಾಯಿ ಮುಖ ಯಜಮಾನರ ಹೊಗಳಿಕೆಯಿಂದ ಅರಳಿತ್ತು, ನಾಚಿಕೆನೂ ಆವರಿಸಿತ್ತು. ಕೆಂಡದ ಜಳಕ್ಕೆ ಕೆಂಪಾಗಿದ್ದ ಅವರ ಮುಖ ತಂದೆಯವರ ಮಾತಿಂದ ಇನ್ನೂ ಕೆಂಪಾಗಿತ್ತು. ಬೆವರು ಹನಿ ಸಾಲು ಬಾಸಿಂಗದ ಹಾಗೆ ಮುಖದ ಮೇಲೆ ನಿಂತಿತ್ತು. ಅಲ್ಲ, ನಿನಗೆ ಭಕ್ರಿ ಬರ್ತವೇನು ಅಂತ ತಂದೆ ನನ್ನನ್ನು ಪ್ರಶ್ನಿಸಿದ್ರು. ಅಯ್ಯ, ಅಲ್ಲೆಲ್ಲಿ ಬಕ್ರಿ, ಚಪಾತಿ ಮಾಡ್ತಾರ ಆತು, ಭಕ್ರಿ ಜೋಳ ಸಿಕ್ಬೇಕಲ್ಲ ಅಂತ ಉತ್ತರಿಸಿದ್ರು ತಾಯಿ. ನಿನ್ ಗಂಡ ದಿನ ಆ ಕೃಷ್ಣಾಜಿನದಂಥ ಚಪಾತಿ ತಿಂತಾನೇನ? ಭಕ್ರಿ ಮಾಡ್ಲಿಕ್ಕೆ ಕಲಿ, ಅವನು ಜೋಳದ ನಾಡ್ನವ, ಭಕ್ರಿ ಬೇಕು, ಹಿಟ್ಟು ಇಲ್ಲಿಂದ ಕಳಿಸ್ಕೊಡ್ತೀನಿ, ಪಾಪ ಚಲೋ ಮನುಷ್ಯ ಇರಬೇಕು, ನೀ ಮಾಡಿದವ ಅಮೃತ ಅಂತ ತಿಳಿದು ಉಣ್ತಾನ ಆತ ಅಂದರು. ಅವಾಗ ಹೇಳ್ತೀನಿ, ಈಕೆ ಕಡೆಯಿಂದ ವ್ಯವಸ್ಥೆ ಸೀರಾ ಅಡುಗೆ ಮಾಡಿಸಿ ಉಂಡ್ರಿ ಅಂತ ಅಂದರು ಅಪ್ಪ. ಛೇ ಛೇ, ಇಲ್ಲದ್ದೇನಾದರೂ ಹೇಳಬೇಡ್ರಿ, ಪಾಪ ಆಕೆಗೆ ಬಂದದ್ದು ಮಾಡಿ ಹಾಕ್ತಾಳೆ, ಇಲ್ಲೇ ಇರೋ ತನಕ ಮಗಳಿಗೆ ಅಚ್ಚ ಮಾಡಿ ಗಂಡು ಹುಡುಗರ ಹಂಗ ಉದ್ದಕ್ಕೆ ಕಲಿಸಿದ್ರಿ, ಈಗ ಅಡುಗೆ ಬಾ ಅಂದರೆ ಹೆಂಗೆ ಬರ್ತದ? ಒಲಿ ಕ್ಯಾದ್ಮೇಲೆ ಹುಲಿ ಖಾದ್ಯ ಅಂತ ಶಾಸ್ತ್ರ ಅದ ಅಂತ ತಾಯಿ ನನ್ನ ಪರವಾಗಿ ಮಾತಾಡಿದಾಗ ತಂದೆಯವ್ರಿಗೆ ಹೊಳೆದಿತ್ತು, ತಮ್ಮ ಮಗಳನ್ನ ಬೆಳೆಸಿದ ರೀತಿ ಹೆಣ್ಣಾಗಿ ಅಲ್ಲ ಗಂಡಾಗಿ ಅಂತ.
ಇರ್ಲಿ ಹೇಳು, ಭಕ್ರಿ ಮಾಡ್ಲಿಕ್ಕೆ ಕಲಿ, ಅಡುಗೆ ಬರೋದಿಲ್ಲ ಅಂತ ಗಂಡನ ಮನೆಯಾಗೆ ಅನಿಸ್ಕೋಬಾರದು. ಹೆಂಗಸೂರಿಗೆ ಅಡುಗೆ ಮಾಡಕ್ಕೆ ಬರಬೇಕು, ಪಾಕಶಾಸ್ತ್ರನೂ ಒಂದು ಕಲಾ. ಅಡುಗೆ ಬರದಿದ್ರೆ ಸ್ತ್ರೀ ಜಾತಿಗೆ ಅವಮಾನ. ಭಕ್ರಿ ಚಟ್ನಿ ಕನ್ನಡ ಹೆಂಗಸರಿಗೆ ಬರ್ಲಿಕ್ಕೇ ಬೇಕು ಅಂತ ಅಪ್ಪ ಅಂದ್ರು. ನನಗೆ ಭಕ್ರಿ ಬರ್ತಾವ, ಅಡುಗೆ ಮಾಡ್ಲಿಕ್ಕೂ ಬರ್ತದ ಅಂತ ನಾನಂದೆ. ತಂದೆಯವರು ಆನಂದದಿಂದ ನಕ್ರು. ಕೇಳಿದೆನಾ, ನಿನ್ನ ಮಗಳಿಗೆ ಭಕ್ರಿ ಬಡಿಲಿಕ್ಕೆ ಬರ್ತದಂತ, ಅಡುಗೆನೂ ಬರ್ತದಂತ ಅಂದ್ರು. ಆಗ ಅಮ್ಮ ಹೇಳಿದ್ರು, ಈಗಿನ ಹುಡುಗಿಯರೇನು ಶಾಣ್ಯರಿರ್ತಾರ್ರಿ, ಅವ್ರಿಗೆ ಓದು ಬರಹನೂ ಬರ್ತದ, ಅಡುಗೆನೂ ಬರ್ತದ, ಈಗೇನು ಅಡುಗೆನೂ ಪುಸ್ತಕನೂ ಇರ್ತಾವಲ್ಲ ಅಂತ ಅಮ್ಮ ಅಂದ್ರು. ಛೇ, ಅಡುಗೆ ಪುಸ್ತಕ ನೋಡಿ ಅಡುಗೆ ಮಾಡಬೇಡ, ತಿಳಿತೇನು ಅಂದ್ರು ತಂದೆ. ಸಂಗೀತ ಯಾರಾದ್ರೂ ಪುಸ್ತಕ ಓದಿ ಕಲಿತಾರ? ಅದು ಗುರುಮುಖೇನ ಬರ್ಬೇಕು. ಹಾಗೆ ಅಡುಗೆನೂ ತಾಯಿಯಿಂದ ಕಲಿಬೇಕು. ಪ್ರತಿಯೊಂದು ಅಡುಗೆಗೂ ಅದರದ್ದೇ ರುಚಿ ಇರ್ತದ. ಸಂಗೀತಕ್ಕೆ ಗರಾಣ ಇರ್ತದಲ್ಲ, ಹಂಗೆ ಅಡುಗೆಗೂ ಅದರ ಕುಲುವೆ ಇರ್ತದ ಅಂತ ಅಪ್ಪ ಅಂದ್ರು. ಸಂಗೀತ ಪ್ರಿಯರಾದ ತಂದೆಯವರಿಗೆ ಸಂಗೀತನೂ ರುಚಿಯಾದದ್ದು. ಮಾತು ಮುಂದುವರಿಸಿದ್ರು. ನೋಡು, ಯಾವನೋ ಒಬ್ಬಾಕಿ ನಿನ್ನಂತಾಕಿ ಅಡುಗೆ ಪುಸ್ತಕ ನೋಡಿ ಖೀರ್ ಮಾಡ್ಲಿಕ್ಕೆ ಹತ್ತದ್ಲಂತೆ. ಕಾಳಿಗೆ ಪುಟ ತಿರುವುದಾಗ ಖೀರು ಸಾರಾಗಿತ್ತಂತೆ, ಅದ್ರಲ್ಲಿ ಉಪ್ಪು ಹಾಕಬೇಕು ಅಂತಿತ್ತಂತೆ, ಆಕೆ ಉಪ್ಪು ಹಾಕಿದ್ಲಂತ ಅಂತ ನಕ್ರು. ನಾವು ಕೂಡ ಮನಸಾರೆ ನಕ್ವಿ. ತಂದೆಯವರು ಬೆಣ್ಣೆಯನ್ನ ಪುಟಾಣಿ ಚಟ್ನಿಯನ್ನ ಜೊತೆಗೆ ಹಚ್ಕೊಂಡು ಭಕ್ರಿ ತುಣುಕೊಂದನ್ನ ಬಾಯಿಗೆ ಹಾಕೊಂಡ್ರು. ಉಳ್ಳಾಗಡ್ಡಿ ಕಡ್ಕೊಂಡ್ರು, ಸುರ್ರ ಅಂತ ಹುಳಿನ ಸುರ್ಕೊಂಡ್ರು. ತಾಯಿಗೆ ಬ್ಯಾಡಗಿ ಹಸಿಮೆಣಸಿನ್ಕಾಯಿ ಇದ್ರೆ ಹಾಕು ಅಂದ್ರು. ಪುಂಡಿ ಪಲ್ಯ ಹಚ್ಕೊಂಡು ಇನ್ನೊಂದು ತುಣುಕು ಬಾಯಲ್ಲಿ ಹಾಕೊಂಡು ಮೆಣಸಿನ್ಕಾಯಿ ಕಟ್ ಅಂತ ಕಡಿದ್ರು. ವಾಹ್, ಏನ್ ರುಚಿ ಅಂದ್ರು. ಈ ಪುಂಡಿ ಪಲ್ಯ ಮಾಡಿದವ್ರ ಕೈಗೆ ಬಂಗಾರದ ಕಟ್ಟು ಹಾಕಿಸ್ಬೇಕು, ಬಹಳ ರುಚಿ ಅದ ಅಂತ ಅಂದ್ರು. ಅಮರಗೋಳ ಹೊಲದ ಪಲ್ಯ ಅಂತ ಅಮ್ಮ ಅಂದ್ರು. ಇದನ್ನ ಬ್ರಹ್ಮ ತಿಂದ್ರೆ ಸರಸ್ವತಿಗೆ ಓದೋದ್ ಬಿಟ್ಬಿಟ್ಟು ಬರೀ ಅಡಿಗೆ ಕಲಿ ಅಂತ ಅಂತಾನೆ. ಅವನ ನಾಲ್ಕು ರಸನೇಂದ್ರಿಯ ಇರ್ತಾವಲ್ಲ, ಅಂದ್ರೆ ನಾಲ್ಕು ನಾಲ್ಗೆ ಇರ್ತಾವಲ್ಲ, ಅದ್ರ ಚಪ್ಪಲ ತೀರ್ಬೇಕಲ್ಲ ಅವಾಗ ಅಂದ್ರು. ಆ ದೇವ್ರೇನು ಉಳ್ಳಾಗಡ್ಡಿ ಬೆಳ್ಳುಳ್ಳಿ ತಿಂತಾರಾ ಅಂತ ತಾಯಿ ಅಂದ್ರು. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ ಪುಂಡಿ ಪಲ್ಯ ತಿಂದೇ ಇದ್ರೆ ದೇವರಾದ್ರೇನು, ಅವನ ಹತಭಾಗಿನೇ. ಏನ್ ರುಚಿ ಈ ಪಲ್ಯದಾಗ ಅಂತ ಅಪ್ಪ ಅಂದ್ರು. ಅಪ್ಪನ ಮಾತು ಮುಂದುವರಿತಾನೇ ಇತ್ತು. ದೇವ್ರಿಗೆ ಎಲ್ಲಾ ಥರದ್ದು ನೈವೇದ್ಯ ಮಾಡಬೇಕು. ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಆತ ಹುಟ್ಟಿಸಿದ್ದೆ ತಾನೆ, ಅವುಗಳ ರುಚಿ ಗೊತ್ತಿರದೆ ಹುಟ್ಟಿಸ್ತಾನೇನು ಅವನು. ಮೀನನ್ನ ಗಂಗಾಫಲ, ಮೀನ್ ಸುದ್ದ ಪವಿತ್ರನೇ, ಅವನ ಹತ್ತವತಾರದ ಮೊದಲನೇ ಅವತಾರನೇ ಮತ್ಸ್ಯ, ಅದರ ರುಚಿ ಅವಾಗ ಗೊತ್ತಿರಕ್ಕಿಲ್ಲ ಅಂತ ಅಪ್ಪ ಅಂದ್ರು. ಥು, ಊಟಕ್ಕೆ ಕೂತಾಗ ಯಾತ್ರದ ಮೀನು ಮೊಸಳಿ ಮಾತು ಅಂತ ಅಮ್ಮ ಅಂದ್ರು. ಅರೆ ಎಲ್ಲ ಇವಳ ಮೀನನ್ನು ಒಂದು ದೊಡ್ಡ ಆಹಾರ ಅಂತ ತಾಯಿಗೆ ಹೇಳ್ತಾ ನನ್ನನ್ನು ಉದ್ದೇಶಿಸಿ, ಅಲ್ಲವ ನಿನ್ ಗಂಡ ಮೀನ್ ತಿಂತಾನೇನು ಅಂತ ನನ್ನನ್ನು ಕೇಳಿದ್ರು. ಹ್ಞೂ ತಿಂತಾರ ಅಂತ ತಾಯಿ ಕಡೆಗೆ ನೋಡ್ತಾ ನಾನು ಹೇಳಿದೆ. ಏ ಛೇ, ಏನ್ ನಮ್ಮವ್ವ ಅಂತ ತಾಯಿ ಹೇಳಿದ್ರು. ಮೀನು ಜೀವಕ್ಕೆ ಭಾಳ ಒಳ್ಳೇದು. ಜಗತ್ನಾಗೆ ಮೀನು ತಿನ್ನೋರು ಇಲ್ದಿದ್ರೆ ಸಮುದ್ರದ ತುಂಬೆಲ್ಲ ಮೀನು ತುಂಬಿಟ್ಬಿಡ್ತಿದ್ವು ಅಂತ ಅಪ್ಪ ಅಂದರು. ಮೀನು ತಿನ್ನೋ ಅವ್ರಿಗೆ ಅದು ರುಚಿ ಅಂತ ನಾನಂದೆ. ಹೌದು, ಅದ್ರ ಒಂದು ವಾಸನೆಯಿಂದ ಗುಡ್ಡ ಅನ್ನ ಉಣ್ಣೋರು ಇದಾರ ಅಂತ ಹೇಳ್ಕೊಂತ ತಮ್ಮ ಒಬ್ಬ ಮಿತ್ರ ಮತ್ಸ್ಯವಂಶಿಯೊಬ್ಬನ ಬಗ್ಗೆ ಭಾವನಾ ಪರವಶರಾಗಿ ಅಪ್ಪ ಮಾತಾಡಿದ್ರು. ಒಳ್ಳೆ ಜಾತಿಯ ಕರಿದ ಮೀನು, ಹಸಿ ಕೊಬ್ಬರಿ ತಿರುವಿ ರಸ ತೆಗೆದು ಅಮಸೋಲ ಹಾಕಿ ಮಾಡಿದ ಕಡಿ, ಅಂಬೆ ಮೂರಕ್ಕಿ ಅನ್ನ ಭಾಳ ಹಸ್ತವಹಿಸಿ ಉಣ್ತಿದ್ದ ನನ್ನ ಕವಿ ಮಿತ್ರ ಹೇಳ್ತಿದ್ದ, ಎಲ ಎಲ ಇದ್ರಂಥ ಊಟ ಬ್ಯಾರೆ ಇಲ್ಲ. ಆತನ ಅಂತಿಮ ಇಚ್ಛೆ ಅಂದರೆ ನಾ ಸತ್ತ ಮೇಲೆ ನನ್ನ ಸಮಾಧಿನ ಸಮುದ್ರದಾಗ ಮಾಡಬೇಕು. ಯಾಕಂದರೆ ಯಾವ ಮೀನ ಇಷ್ಟನ ನನಗೆ ದಿವಸ ಅದೇ ಆಹಾರ ಆಗವ. ಈಗ ಆ ಮೀನಕ್ಕ ನಾ ಸತ್ತ ಮೇಲೆ ಆಹಾರ ಆಗಬೇಕು ಅಂತಿದ್ದ ಅಂದರು. ಹೌದು, ಭಿನ್ನ ರುಚಿ ಲೋಕ, ನಾನಾ ತರಹದ ರುಚಿ ಜಗತ್ನಾಗೆ. ನಾವು ಕಾಯಿ ಪಲ್ಯ ತಿಂದ್ರೆ ಕೆಲವರು ಮೀನು ಕೋಳಿ ಮಾಂಸ ತಿಂತಾರೆ, ಅವಕ್ಕೂ ರುಚಿ, ಅವು ಆಹಾರ, ಅದಕ್ಕೇನು ಅಂದೆ ನಾನು. ಹೋಗ್ ನಮ್ಮವ್ವ, ನೀ ತಿನ್ಬೇಡ ಮತ್ತ ಅಂದ್ರು ಅಮ್ಮ. ನಾಲ್ಕು ದೇಶ ತಿರುಗೋರು ಎಲ್ಲ ತಿನ್ಬೇಕು, ಎಲ್ಲದ್ರದ್ದು ರುಚಿ ಗೊತ್ತಿರಬೇಕು, ಇನ್ನು ಹೇಸಿಗೆ ಬರ್ತಿದ್ರೆ ಮಾತ್ರ ತಿನ್ನಬಾರ್ದು ಅಂತ ಅಪ್ಪ ಅಂದರು. ಹೊಟ್ಟೆ ಅಂದರೆ ಕಸದ ಡಬ್ಬಿ ಅಂತ ತಿಳಿದು ಉಣ್ಬೇಕು ಅಂತ ಉಣ್ಣೋರಿದ್ದಾರೆ, ಊಟ ಆರೋಗ್ಯದ ಸಲುವಾಗಿ ಅಂತ ಉಣ್ಣೋರು ಇದ್ದಾರೆ, ಊಟ ಉಂಡು ರುಚಿ ತಿಳಿದು ತೃಪ್ತಿ ಪಡೋರು ಇದ್ದಾರೆ. ಈ ಮೂರನೇ ಜಾತಿ ಜನ ಮಾತ್ರ ರಸಿಕರು ನೋಡು, ರುಚಿ ತಿಳಿದವರು ಅಂತ ಅಪ್ಪ ಅಂದರು. ದೇವರ ದೇಣಿಗೆ ಅಂದರೆ ರಸನೇಂದ್ರಿಯ, ಅಂದರೆ ಈ ನಾಲಿಗೆ. ಎಲ್ಲ ರಸಗಳ ರುಚಿ ಇರಬೇಕದ್ರಾಗೆ. ಸಿಹಿ, ಕಹಿ, ಹುಳಿ, ಉಪ್ಪು, ಖಾರ ಒಂದಕ್ಕೊಂದರ ಸಮ್ಮಿಶ್ರಣದ ರುಚಿ. ಆ ರುಚಿ ತಿಳಿದ ಊಟ ಮಾಡೋದು ಅನಾರೋಗ್ಯದ ಲಕ್ಷಣ ನೋಡು. ರಸಾಸ್ವಾದನ ಮಾಡ್ದವ ಅರಸಿಕ. ಪ್ರಾಣಿಗಳಿಗೂ ರುಚಿ ಗೊತ್ತದ. ಹಂಗಾಗ ಮಾಂಸದ ರುಚಿ ಗೊತ್ತಿದ್ದ ಹುಲಿ ಸಿಂಹ ಹುಲ್ ತಿನ್ನೋದಿಲ್ಲ ಅಂತ ಅಪ್ಪ ಅಂದರು. ಅಪ್ಪ ಇವತ್ತು ರುಚಿ ಲೇಖನಕ್ಕೆ ಸಾಹಿತ್ಯವನ್ನು ಒದಗಿಸಿದ್ರು. ಸರಿ, ನಿಮ್ಮೆಲ್ಲ ಇನ್ನ ಬಕ್ರಿ ತೀರೋದೆ, ಅನ್ನ ಹಾಕ್ಲೇನೋ ಅಂತ ಅಮ್ಮ ಅಂದರು. ಇನ್ನೊಂದು ಬಕ್ರಿ ಬರಲಿ ಅಂತ ಅಪ್ಪ ಅಂದರು. ಸಂಜೆಗೆ ಬೇಲ್ಪುರಿ ಪುರಿ ಪ್ರೋಗ್ರಾಮ್ ಅದ ಅಂತ ಅಮ್ಮ ಅಂದರು. ನೀ ಬೇಲ್ಪುರಿ ಮಾಡ್ತೀಯಾ ಮಹಾರಾಯಳ, ಆ ತಿನಿಸು ನಿನ್ನ ಸುಕೋಮಲ ಕೈಯಿಂದ ಹ್ಯಾಂಗ್ ರುಚಿ ಆಗತ್ತೆ ನೋಡ್ತೀನಿ ಅಂತ ಅಪ್ಪ ಅಂದರು. ಯಾಕ ಅಂತ ನಾನು ಉತ್ಸುಕತೆಯಿಂದ ಕೇಳಿದೆ. ಅಲ್ಲವಾ, ಬೇಲ್ಪುರಿ ಮಾಡಬೇಕು ಅಂತ ಮುಂಬೈ ಚೌಪಾಟಿ ಬೇಲ್ವಾಲ ಭಯ್ಯ ತನ್ನ ರೋಮ ತುಂಬಿದ ಕೈ ಗಡ್ಡ ಮೀಸಿ ಮೇಲೆ ಆಡಿಸಿಕೊಂಡು ಅದ ಕೈಲೇ ಭೇಲ್ ಕಲಸಿದ್ರೆ ಅದಕ್ಕೊಂದು ರುಚಿ ನಿಮ್ಮವನ ಶುಚಿಯಾದ ಕೈಯಿಂದ ಹ್ಯಾಂಗ್ ಬರುತ್ತೆ ಅಂತ ಅಪ್ಪ ಅಂದರು. ಏತು ಹೇಸ್ಕಿ ಅಂತ ಅಮ್ಮ ನಾಚ್ಕೊಂಡು ಹೇಳಿದ್ರು.
ಅದಕ್ಕೆ ಅಪ್ಪ ನಗ್ತಾ, ಗಡ್ಡ ಮೀಸಿ ಇದ್ದ ಮಾತ್ರಕ್ಕೆ ನಿಮ್ಮಪ್ಪ ಹೇಸಿ ಭಯ್ಯ ಅಂತ ಅಂದ ಅಂತ ತಿಳ್ಕೊಂಡೇನು ಅಂದರು. ಪಾನಿಪುರಿ ನಿಂತು ತಿನ್ನಬೇಕು, ಬೇಲ್ಪುರಿ ಚೌಪಾಟಿ ಉಸ್ಕಿನ ಮೇಲೆ ಕುಂತು ಮುತ್ಯಾಗದ ಎಲೆಯಾಗೆ ಬೇಲ್ವಾಲ ಭಯ್ಯನ ಕೈಯಿಂದ ತಿನ್ನಿಸ್ ತಿನ್ನಬೇಕು. ಖಾರ ಖಾರವಾಗಿ ಮೂಗಿಂದ ನೀರು ಸುರಿತಿರ್ಬೇಕು, ಆಗ ಪಂಚೇಂದ್ರಿಯಗಳ ನೆನಪಾಗ್ತಿರುತ್ತೆ ಅಂತ ಅಪ್ಪನವರ ಮಾತಿಗೆ ಈಗೇನು ಸ್ವಚ್ಛ ಬೇಲ್ಪುರಿ ಅಂಗಡಿ ಆಗ್ಯಾವಲ್ಲ ಅಂತ ನಾನಂದೆ. ಬೇಲ್ಪುರಿ ಎಂದು ಪೇಟ್ನಾಗೆ ಹಾಕ್ಕೊಂಡು ಚಮಚದಲ್ಲೇ ಟೇಬಲ್ ಮೇಲೆ ಕೂತು ತಿನ್ನಬಾರ್ದು ನೋಡು, ಹ್ಯಾಟು ಬೂಟು ಪ್ಯಾಂಟು ಹಾಕ್ಕೊಂಡು ದೇವ್ರ ಪೂಜೆ ಕೂತಂಗೆ ಆಗ್ತದ ಅಂತ ಅಪ್ಪ ಅಂದರು. ತಂದೆಯವರಿಗೆ ವಿಶಿಷ್ಟ ಪದಾರ್ಥಗಳ ವಿಶಿಷ್ಟ ರುಚಿ, ಯಾವ ಸಮಯಕ್ಕೆ ಯಾವುದನ್ನು ಹೇಗೆ ತಿನ್ನಬೇಕು, ಎಲ್ಲಿ ತಿನ್ನಬೇಕು, ಹಾಗೇ ತಿನ್ನಬೇಕು ಅನ್ನೋರು. ಬಟಾಟೆ ವಡೆ ಅವ್ರು ಯಾವತ್ತಿಗೂ ಮಧ್ಯಾಹ್ನದ ಚಹಾ ಹೊತ್ತಿಗೆ ತಿನ್ನೋರಲ್ಲ. ಬಟಾಟೆ ವಡ ಅವ್ರ ಪ್ರಕಾರ ತಿನ್ನೋ ವೇಳೆ ಸಂಜೆ ಐದು ಗಂಟೆನೇ. ಬೇಲ್ಪುರಿ ತಿಂದಾದ್ಮೇಲೆ ಒಂದು ಕುಲ್ಫಿ ತಿನ್ನಬೇಕು. ಆದ್ರೆ ನಿಮ್ಮವ್ವ ಯಾವಾಗಲೂ ಬೇಲ್ಪುರಿ ಫ್ರೂಟ್ ಸಾಲಡ್ ಕಾಂಬಿನೇಷನ್ ಮಾಡ್ತಾಳೆ. ಹಣ್ಣಿನ ರುಚಿ ಕೆಡಿಸೋ ಪದಾರ್ಥ ಅಂದ್ರೇನೆ ಆ ಫ್ರೂಟ್ ಸಾಲಡ್ ನೋಡು. ಹಣ್ಣಿನ ಸಜೀವ ಸಮಾಧಿ ಅದು. ಮಾವಿನ ಹಣ್ಣಿನ ಜೋಡಿ ಬಣ್ಣ ಅದ ಅಂತ ಪಪ್ಪ ಹಣ್ಣು ಕೂಡಿಸ್ತಾರೆ. ಚಿಕ್ಕು ಸಪರ ಚಂದ ದ್ರಾಕ್ಷಿ ಹಾಕಿ ಚಲೋ ಹಾಲು ಸಕ್ಕರೆ ಹಾಕಿ ಕೆಡಿಸಿ ಮಹಾರಾಯಳು ಆಹಾ ಮರೆಯೋ ಆ ಫ್ರೂಟ್ ಸಾಲಡ್ ಮಾಡಬೇಡ, ಅದ್ರ ಬದಲಿ ಪ್ರತ್ಯೇಕ ಹಣ್ಣು ತಿನ್ನಕ್ಕೆ ಕೊಡು. ಬಂಗಾಲಿ ಜನರು ಕೂಡ ಹಾಲು ಕೆಡಿಸ್ತಾರೆ, ರಸಗುಲ್ಲ ಸಂದೇಶ ಮಾಡ್ತಾರೆ. ಬಿಹಾರದವರು ಹಾಲನ್ನು ಅಟ್ಸಿ ರಬಡಿ ಮಾಡ್ತಾರೆ. ಅವರ ಈ ರಬಡಿ ಎರಡು ಚಮಚ ತಿಂದು ಜೀರ್ಣಿಸ್ಕೊಂಡವ ನಿಮ್ಮ ಅವ್ವನ ಫ್ರೂಟ್ ಸಾಲಡ್ ತಿಂದು ಬದುಕದ ಅಂದರೆ ನಿಮ್ಮ ಅಪ್ಪ ಒಬ್ಬನೇ ನೋಡು ಅಂತ ಅಪ್ಪ ನಕ್ಕರು. ಅಡುಗೆ ಮನೆಯೆಲ್ಲ ನಗೆಗಡ್ಲಲ್ಲಿ ತುಂಬ ಹೋಗಿತ್ತು. ಹೌದು, ಅಪ್ಪನ ಮಾತು ನಿಜ. ಹಣ್ಣಿನ ನೈಜ ರುಚಿ ಕೆಡಿಸೋ ಪದಾರ್ಥ ಅಂದರೆ ಫ್ರೂಟ್ ಸಾಲಡ್. ಅದರ ಬದಲು ಪ್ರತ್ಯೇಕವಾಗಿ ಹಣ್ಣನ್ನು ತಿಂದು ಅದರ ರುಚಿಯನ್ನು ಸ್ವಾದಿಸಿ ಹೊಟ್ಟೆಯಲ್ಲೇ ಫ್ರೂಟ್ ಸಾಲಡ್ ಮಾಡಿಸ್ ಮಾಡ್ಕೋಬೋದಲ್ವಾ ಅಂತ ನಾನು ಅಂದ್ಕೊಂಡೆ. ಧಾರವಾಡದ ಹಣ್ಣಿನ ರುಚಿ ಮನಸ್ಸು ಮೆಲುಕು ಹಾಕೋಕ್ಕೆ ಪ್ರಾರಂಭ ಮಾಡಿತು. ಮಾಳಗುಡ್ಡದ ಆಪೂಸು ಮಾವಿನ ಹಣ್ಣು, ಸಪ್ತಾಪುರ, ಸಾಧನಗೇರಿ, ಸಾರಸ್ವತ ಗುಡ್ಡ, ಕಲ್ಮಿ ಸಕ್ಕರೆ ಗುಟ್ಲಿಗಳು, ಹಲಸಿನ ಹಣ್ಣುಗಳು, ಕವಳಿ ಪರಂಗಿ ಹಣ್ಣುಗಳು, ನೇರಳೆ ಹಣ್ಣುಗಳು, ಸೀತಾಫಲಗಳು, ನವಲೂರಿನ ಪೇರ್ಲ ಹಣ್ಣುಗಳು, ಎತ್ತಿನ ಗುಡ್ಡದ ದ್ರಾಕ್ಷಿ, ಧಾರವಾಡದ ಯಾವ ಹಣ್ಣು ತಿಂದ್ರೇನು ಎಲ್ಲ ಒಂದಕ್ಕಿಂತ ಒಂದು ರುಚಿ ಇರ್ತದ. ಧಾರವಾಡದ ಕಾಯಿ ಪಲ್ಯಗಳು ಕೂಡ ಹಾಗೆ. ಹಸಿರು ಮುರಿಯುವಂತಹ ಹರುವಿ, ರಾಜಗಿರಿ, ಹೊನಗನ್ನಿ, ಪುಂಡಿ, ಮೆಂತ್ಯ, ಚಕ್ಕೋತ, ಹಕ್ಕರ್ಕಿ, ಸಬ್ಬಸಿಗೆ, ಚಂದನ ಬಟವ, ಹುಣ್ಚಿಕ್ಕ, ಕುಸುಬಿ, ಕಡ್ಲಿ ಪಲ್ಯಗಳು ಅಲ್ಲದೆ ಬದನೆ, ಪಡವಲ, ಬೆಂಡಿ, ಹೀರೆ, ಅವರೆ, ಕುಂಬಳಕಾಯಿಗಳು, ಎಳೆ ಸೌತೆಕಾಯಿ ಅಂತೂ ಹೆಚ್ಚು ತಿಂದರೂ ರುಚಿ, ಕೊಚ್ಚಿ ಪಚಡಿ ಮಾಡಿದ್ರೂ ರುಚಿ, ತುಂಬಿ ಪಲ್ಯ ಮಾಡಿದ್ರಂತೂ ಮೂಗು ಕುಯ್ದಿಡೋಷ್ಟು ರುಚಿ. ಧಾರವಾಡದ ಮಣ್ಣಿಗೆ ರುಚಿ, ಧಾರವಾಡದ ನೀರಿಗೆ ರುಚಿ.
ಧಾರವಾಡದ ಆ ಕೆಂಪು ಮಣ್ಣು, ಸೋಮೇಶ್ವರದ ಹತ್ರ ಹುಟ್ಟಿದ ಶಾಲ್ಮಲ, ಸೃಷ್ಟಿ ಸೌಂದರ್ಯ, ಮನೆ ಮನೆಗೂ ಸದೃಢ ಜೀವ, ಕಪಿಗಳ ಬೀಡು, ಕವಿಗಳ ಆಗರ. ಯಾರೊಬ್ಬರು ತಮಾಷೆಯಾಗಿ ನುಡಿದ್ರಂತೆ, ಧಾರವಾಡದ ಸುತ್ತ ಗೋಡೆ ಕಟ್ಸಿದ್ರೆ ಸಾಕು, ಹುಚ್ಚರ ಆಸ್ಪತ್ರೆ ಅಗತ್ಯನೇ ಇಲ್ಲ ಅಂತ. ನಿಜ, ಮನೆ ಮನೆಗೂ ಇಲ್ಲಿ ಕವಿಗಳಿದ್ದಾರೆ, ಗಾಯಕರಿದ್ದಾರೆ, ನಾಟಕಕಾರರಿದ್ದಾರೆ, ಭಾಷಣಕಾರರಿದ್ದಾರೆ, ಕಲಾಕಾರರಿದ್ದಾರೆ, ನಾಟ್ಯ ಪ್ರವೀಣರು, ಕಲಾಕುಸುರಿನ ಕೆಲಸಗಾರರು, ಕಸೂತಿಗಾರರು, ಇಷ್ಟಾಗಿ ಬಡವರು ಇದ್ದಾರೆ. ಬಣ್ಣಕ್ಕೆ ಉಂಟು ಧಾರವಾಡ ಜನ ಹತ್ತಿಕೊಳ್ಳ, ಸಾಧನಕೇರಿ, ನುಗ್ಗಿಕೇರಿ, ಸೋಮೇಶ್ವರ, ಸಪ್ತಾಪುರ, ನವಲೂರು, ಸಾರಸ್ವತಗುಡ್ಡ, ಮಾಳಗುಡ್ಡ, ವಿದ್ಯಾನಗರ, ಕರ್ನಾಟಕ ವಿಶ್ವವಿದ್ಯಾನಿಲಯ ನಿಂತ್ಕೊಂಡಂತಹ ಚಿಕ್ಕ ಮಹಾಬಳೇಶ್ವರ, ತನ್ನದೇ ಆದ ರಾಜ ಗಾಂಭೀರ್ಯತೆಯನ್ನು ಇವತ್ತಿನವರೆಗೂ ಉಳಿಸ್ಕೊಂಡು ಬಂದಿರೋ ಕರ್ನಾಟಕ ಕಾಲೇಜಿನ ಪರಿಸರ, ಅಪ್ಪನ ಮಾತಿನಿಂದ ಮನಸ್ಸು ಧಾರವಾಡದ ಸೌಂದರ್ಯವನ್ನು ಚಿತ್ರಿಸ್ತಲೇ ಇತ್ತು. ನಿನ್ನ ಕಣ್ಣ ಕಡಗೋಲಿಂದ ನನ್ನ ಹೃದಯ ಕಡಿಯೇ ತಾಯಿ, ಎನ್ನ ಹೃದಯ ಕಡಿ ಧಾರವಾಡದ ತಾಯಿ ಅನ್ನೋ ಬೇಂದ್ರೆಯವರ ಕವಿತೆ ಕೂಡ ನನಗೆ ನೆನಪಾಯ್ತು. ನಾವಿನ್ನೂ ಎಲೆ ಮುಂದೆ ಕೂತೇ ಇದ್ವಿ. ತಾಯಿ ಒಂದ್ರ ಮೇಲೊಂದು ಭಕ್ರಿ ಮಾಡ್ತಾನೇ ಇದ್ರು. ಮಧ್ಯ ಮಧ್ಯಕ್ಕೆ ಹೆಂಚನ್ನು ಇಳಿಸಿ ಒಲೆಯಲ್ಲಿ ಇದ್ಲು ಹಾಕ್ತಿದ್ರು. ಚಟ್ಪಟ್ ಅಂತ ಕೆಂಡದ ಕಿಡಿ ಹಾರ್ಕೊಂಡು ಒಲೆ ಉರಿತಾನೇ ಇತ್ತು. ಉರಿಯ ನಾಲಿಗೆ ಹೆಂಚನ್ನು ಸುತ್ತುತ್ತಿತ್ತು. ಮನೆ ಕೆಲಸದಾಳು ಮಧ್ಯಾಹ್ನ ಊಟಕ್ಕೆ ಬೇಡಕ್ಕೆ ಅಂತ ಬಂದ. ತಾಯಿ ಮುತ್ತುಗದೆಲೆಯಲ್ಲಿ ಒಂದಾದ ಮೇಲಂತ ನಾಲ್ಕಾರು ಬಕ್ರಿ ಹಾಕಿದ್ರು. ಪುಂಡಿ ಪಲ್ಯ, ಒಗ್ಗರಣೆ, ಬದನೆಕಾಯಿ ಬಡಿಸಿದ್ರು. ದ್ರೋಣದಲ್ಲಿ ಹುಳಿ ತುಂಬಿದ್ರು, ಅನ್ನ ಮಜ್ಜಿಗೆ ಹಾಕಿದ್ರು. ಒಣ ಬಕ್ರಿ ಕೊಡಬಾರದು ಅನ್ನೋ ಸಂಪ್ರದಾಯಕ್ಕೆ ಸರಿಯಾಗಿ ಭಕ್ಕರಿಗೆ ಬೆಣ್ಣೆ ನೀಡಿದ್ರು. ಅಮ್ಮನ ವಿಶಾಲವಾದ ಮನಸ್ಸಿನ ಅರಿವು ಕೂಡ ನನಗಾಯ್ತು. ಮನೆಯಾಳಿಗೂ ಕೂಡ ಶ್ರಮವಹಿಸಿ ಬಕ್ರಿ ಬಡಿಯೋದು ಎಷ್ಟು ಶ್ರಮದ ಕೆಲಸ. ಅವರ ಅಪ್ಪಾರ ಊಟ ಇನ್ನೂ ಮುಗ್ದಿಲ್ಲೇನ್ರಿ ಅಂತ ಕೆಲಸದಾಳು ಅಡುಗೆ ಮನೆ ಬಾಗ್ಲಿಗೆ ಬಂದು ನಿಂತ. ಮುಗಿಲಿಕ್ಕೆ ಬಂದದ ಅಂತ ಹೇಳ್ಬಿಟ್ಟು ತಾಯಿ ಎಲೆಯನ್ನೆತ್ತಿ ಆತನ ತಟ್ಟೆಯಲ್ಲಿ ಇಟ್ರು. ಅವರ ಇವತ್ತು ಪುಂಡಿ ಪಲ್ಯ ಏನ್ರಿ ಬೇಸಾತು ಬಿಡ್ರಿ, ನಮ್ಮಾಕಿಗೂ ಬಾಯಿ ರುಚಿ ಇಲ್ಲ ಅನ್ನಕತ್ತಿದ್ಲು. ಅವ್ವಾರ ಮನೆ ಉಪ್ಪಿನಕಾಯಿ ತತ್ತ ಅಂತ ಹೇಳಿದ್ಲು, ಸ್ವಲ್ಪ ಉಪ್ಪಿನಕಾಯಿ ರೊಟ್ಟಿಗೆ ಹಚ್ಚ್ರಿ ಅಂದ. ಯಾಕೋ ಏನು ಗಡಿಬಿಡಿ ಅಂದ್ರು ತಾಯಿ. ಅವರ ಶಿವ ಕೊಟ್ಟನ್ರಿ, ಆಕಿಗೂ ಮೂರು ತಿಂಗಳಾತ್ರಿ ಅಂದ ಅವ. ಈ ಸಂಭಾಷಣೆ ಆಲಿಸ್ತಿದ್ದ ತಂದೆ, ಎಲ ಎಲ ಏ ಕಳ್ಳ, ಶಿವ ಏನು ಕೊಡ್ತಾನ, ನಾ ಕೊಟ್ಟೆ ಅಂತನ್ನು ಅಂತ ನಕ್ಕರು, ನಮ್ಮನ್ನು ನಗಸಿದ್ರು. ಸರ್ಕಾರದವರು ಜೈಲ್ನಾಗ ಹಾಕ್ತಾರೆ ಹಿಂಗೆ ಮ್ಯಾಲಿನ ಮೇಲೆ ಪುಂಡಿ ಪಲ್ಯ ತಿಂದರೆ ಅಂದರು. ನಾನು ಬಿದ್ದು ಬಿದ್ದು ನಕ್ಕೆ. ಏನು ಮಾಡ್ಬೇಕ್ರಿ ಅಪ್ಪಾರ, ನಾಲ್ಕು ಹೆಣ್ಣದವ, ಗಂಡು ಸಂತತಿ ಒಂದು ಬೇಕಲ್ರಿ ಅಂದ. ಏನು ಜಹಾಗಿರಿ ಆಳ್ತದ ನಿಂದು ಅಂತ ಅಪ್ಪ ಅಂದರು. ಅದು ಹೆಂಗ್ರಿ ಅಪ್ಪಾರ, ಮನೆತನ ನಿಲ್ಲಕ್ಕೆ ಬ್ಯಾಡೇನ್ರಿ, ಮೂರು ತಲೆಮಾರಿಂದ ನಿಮ್ಮ ಮನೆಯ ಅನ್ನ ಉಂಡು ದೀಪ ಹಚ್ಚಿವಿ, ಆ ದೀಪ ನನ್ನ ಮಗನೂ ಹಚ್ಚಕ್ ಬೇಕ್ರಿ ಅಂತ ಅವನಂದ.
ತಂದೆಯವರು ಆತನ ಮಾತಿಗೆ ನಿರೋಧದ ವಿರೋಧಕರಾಗಿ ನಿರುತ್ತರಾದರು. ಆದರೆ ನನ್ನ ಮನಸ್ಸು ಆತನ ವಿಶ್ವಾಸದ ರುಚಿಯನ್ನ ಸ್ವಾದಿಸ್ತು. ಧಾರವಾಡದ ಜನರ ವಿಶ್ವಾಸ, ಪ್ರೀತಿ, ಆ ವಿಶ್ವಾಸದಿಂದಲೇ ನಾವು ಬದುಕಿರೋದು. ಧಾರವಾಡ ಶ್ರೀಮಂತರ ಊರಲ್ಲ, ಪೆನ್ಷನ್ದಾರರ ವಸತಿ. ಇದ್ದ ಶ್ರೀಮಂತರು ವ್ಯಾಪಾರಿಗಳು, ಹೊಲ ಮನೆ ತೋಟ ಪಟ್ಟಿ ಇದ್ದ ಆಸ್ತಿವಂತರು. ಆದರೆ ಸಾಮಾನ್ಯ ಜನರ ಶ್ರೀಮಂತಿಕೆ ಅಂದರೆ ಅವ್ರ ಮಾತಲ್ಲಿರೋ ವಿಶ್ವಾಸ, ಮಾತು ಮಾತಿಗೂ ಬೆಲೆ, ಮನೆ ಮನೆಗೂ ಆದರ ಮತ್ತು ಪ್ರೀತಿ. ನೀವು ಯಾವ ಊರವರು ಅಂತ ಒಮ್ಮೆ ನನ್ನ ಮಿತ್ರರೊಬ್ಬರಿಗೆ ನಾನು ಕೇಳಿದ್ದಕ್ಕೆ ನಾವು ಧಾರವಾಡದವರು ಅಂತ ಉತ್ತರಿಸಿದ್ರು. ನಿಮ್ಮ ಕನ್ನಡ ಬಾಲ ಬಿರುಸು ಅಂತ ಅಂದ್ರ ಆತ. ಹೌದು, ನಮ್ಮದು ಗಂಡು ಕನ್ನಡ ಅಂತ ಮಿತ್ರರಂದರು. ಆ ಅಧಿಕ ಪ್ರಸಂಗಿ ಅಷ್ಟಕ್ಕೆ ಸುಮ್ಮನಾಗದೆ ಜನನೂ ಒರಟು ಅಂತ ಅಂದರು. ಸಮಾಧಾನದಿಂದಲೇ ಮಿತ್ರರು ಉತ್ತರಿಸಿದ್ರು. ಹೌದು, ಹಲಸಿನ ಹಣ್ಣಿಯಾಗೆ ಸಿಪ್ಪೆ ಅಷ್ಟೇ ಒರಟು, ತೊಳೆ ಜೇನು ಹನಿ ಅಂತ. ಈ ಸಂಭಾಷಣೆ ನೆನಪಾಯಿತು. ನಮ್ಮೂರು ಜನರ ವಿಶಾಲವಾದ ಹೃದಯನೂ ಕೂಡ ನನಗೆ ನೆನಪಾಯಿತು. ಮಧ್ಯಾಹ್ನದ ಹೊತ್ತಿಗೆ ಊಟದ ಹೊತ್ತಿಗೆ ಬಂದವರಿಗೆ ತುತ್ತು ಅನ್ನ ಹಾಕದೆ ಕಳಿಸಿದವರಲ್ಲ. ತಾಮ್ರದ ಬಿಂದಿಗೆಯಲ್ಲಿ ಬಾವಿಯಲ್ಲಿ ನೀರು ಯಾವಾಗಲೂ ದಾರಿ ಹೋಕರಿಗಾಗಿ ಸಿದ್ಧವಾಗಿರುತ್ತೆ. ಬೆಲ್ಲ ತಿನ್ನಕ್ಕೆ ಕೊಟ್ಟು ನೀರು ಕುಡಿಯೋಕ್ಕೆ ಕೊಡೋ ಪದ್ಧತಿ ಧಾರವಾಡದ ಎಲ್ಲ ಮನೆಗಳಲ್ಲೂ ಉಂಟು. ಎಂಥ ಬಡವ್ರ ಮನೆಗೆ ಹೋದ್ರೂ ಹಚ್ಚಿದ ಅವಲಕ್ಕಿ, ಚಹಾ, ಮೇಲೆ ಹಾಲಡಿಕೆಯ ಹೋಳು ಬಾಯಲ್ಲಿ ಹಾಕ್ಕೊಂಡೇ ಅವ್ರ ಮನೆಯಿಂದ ನೀವು ಹೊರಗೆ ಬರಬೇಕು. ಧಾರವಾಡದ ಜನಕ್ಕೆ ರುಚಿ ಹೆಚ್ಚು. ಯಾಕೆ ಅಂದರೆ ಅದು ಆ ಊರಿನ ಮಣ್ಣಿನ ಗುಣ, ನೀರಿನ ಗುಣ, ಹವೆ ಗುಣ. ಜನ ಅಂತೂ ರಸಿಕರು, ಸರಸ್ವತಿ ಪೂಜಕರು ಕೂಡ. ಖಾರದ ತಿಂಡಿ ಖಾರವಾಗಿರಬೇಕು, ಸಿಹಿ ತಿಂಡಿ ಬಾಯಿ ತುಂಬ ಸಿಹಿಯಾಗಿರಬೇಕು. ಒಂದು ಸಿಹಿ ಒಂದು ಖಾರ, ಮೇಲೆ ತಾಮ್ರವರ್ಣದ ಚಹಾ, ಪಾನ್ಪಟ್ಟಿ, ಸಿಗರೇಟು. ಇಷ್ಟೊಂದು ಹೋಟೆಲ್ಗೆ ಹೊಟ್ಟೆಗೆ ಹೋಗಬೇಕು. ಆಗ ಅದು ಧಾರವಾಡದ ಗಂಡಸರಿಗೆ ಪ್ರಿಯವಾದದ್ದು. ಧಾರವಾಡದ ಊರಿಗೆ ವ್ಯಾಯಾಮದ ಅವಶ್ಯಕತೆನೂ ಇಲ್ಲ. ಒಂದು ಗುಡ್ಡ ಹತ್ತಿ ಇನ್ನೊಂದು ಗುಡ್ಡ ಇಳಿದ್ರೆ ಸಾಕು, ತಿಂದನ್ನ ಕರಗುತ್ತೆ, ಮತ್ತೆ ಹಸಿವು ಮೂಡುತ್ತೆ. ಹೋಳಿ ಹುಣ್ಣಿಮೆ ಹಲಿಗೆ ಬಾರಿಸಿದಾಗ ಕಾಮನ್ ದಹನ ಮಾಡಿ ಲಬೋ ಲಬೋ ಅಂತ ಹೊಯ್ಕಂತ ಹೊಯ್ಕೊಂಡ ಬಾಯಿಗೆ ಹೋಳಿಗೆ ತುಪ್ಪ. ಶಿವರಾತ್ರಿಗೆ ಶಿವಭಕ್ತರ ಉಪವಾಸ, ವಿಷ್ಣು ಭಕ್ತರಿಗೆ ಹೋಳಿಗೆ. ಕೃಷ್ಣ ಜನ್ಮಾಷ್ಟಮಿ, ಗಣೇಶ ಹಬ್ಬ, ರಾಮನವಮಿ, ನವರಾತ್ರಿ, ಯುಗಾದಿ, ದೀಪಾವಳಿಗೆ ಹೋಳಿಗೆ ಕಡುಬುಗಳು, ಹೂರ್ಣದ ಹೋಳಿಗೆ, ಶಾವಿಗೆ ಪಾಯಸ, ಕಡುಬು, ಗೋಧಿ ಕುಟ್ಟಿದ ಪಾಯಸ, ಇವೇ ಖಾಸ ಸಿಹಿ ಪದಾರ್ಥಗಳು ನಮ್ಮ ಈ ಧಾರವಾಡದ ಜನರಿಗೆ. ವರ್ಷಕ್ಕೊಮ್ಮೆ ಹೂರ್ಣದ ಹೋಳಿಗೆ ಆಗದ ಮನೆ ಕನ್ನಡದ ಮನೆಯೇ ಅಲ್ಲ. ಲಕ್ಷ್ಮಿ ಎಷ್ಟು ಪುರಾತನ ಹೋಳಿಗೆ, ಅವಳದೇ ಸ್ಥಾನ ಅದಕ್ಕೆ. ಹೋಳಿಗೆ ಮಾಡೋ ಕೈ ಕೂಡ ನುರಿತ ಕೈಯಾಗಿರ್ಬೇಕು. ಅಜ್ಜಿ ಮಾಡಿದ ಹೋಳಿಗೆ ಮುಟ್ಟಿಗೆ ಆಗೋಷ್ಟು ಮೆತ್ತಗಿರ್ತದೆ. ತುಪ್ಪ ಹಾಲು ಜೊತೆಯಾಗಿ ಬೆರೆಸಿ ತಿಂದ್ರೂ ರುಚಿ, ಬಿಸಿ ಹೋಳಿಗೆಗೆ ತುಪ್ಪ ತಿಂದ್ರೂ ರುಚಿ, ತಂಗಳ ಹೋಳಿಗೆ ಇನ್ನೂ ರುಚಿ. ಹೆತ್ತುಪ್ಪ ಕರಿಗುಡುಬಿನ ಬೀಳು ನನ್ನದು ಈ ಕನ್ನಡ ನಾಡು ಅಂತ ಕವಿಗಳೇ ಹಾಡಿದ್ದಾರೆ.
ಧಾರವಾಡದ ಲೈನ್ ಬಜಾರ್ ಪೇಡೆ ರುಚಿ ತಿಂದವರಿಗೆ ಯಾವತ್ತೂ ಮರೀದು. ಅಂತಹ ಪೇಡೆ ಜಗತ್ತಿನ ಯಾವ ಮೂಲೆಗೆ ಹೋದರೂ ಸಿಕ್ಕದು. ಧಾರವಾಡದ ಹಚ್ಚಿದ ಅವಲಕ್ಕಿ, ಮೊಸರವಲಕ್ಕಿ, ಅಂಟಿನ ಉಂಡಿ, ತುಪ್ಪ ಬಸಿಯೋ ಶಿರಾದಿಂದಲೇ ಹೋಟೆಲ್ ಮಾಲೀಕರು ಮಹಲ್ ಕಟ್ಟಿಸಿದ್ದಾರೆ. ಮನೆ ಮನೆಗೂ ಗೌರಿಗೆ ಹೂ ವೀಳ್ಯ, ಹೊಸದಾಗಿ ಲಗ್ನವಾದ ಹೆಣ್ಣುಮಕ್ಕಳು ಮುತ್ತೈದೆರೆ ಕಾಲು ತೊಳೆಯೋ ಸಂಭ್ರಮ, ತಲೆಗೆ ಘಮಘಮಿಸೋ ದುಂಡು ಮಲ್ಲಿಗೆ ಮೊಗ್ಗಿನ ಮಾಲೆ, ಕೈಯಲ್ಲಿ ಹಸಿರು ಮುತ್ತುಗದೆಲೆಯಲ್ಲಿ ಕೋಸಂಬರಿ, ಕುಡಿಯೋಕ್ಕೆ ಪಾನಕ, ಅರಿಶಿನ, ಕುಂಕುಮ. ಸಂಜೆಗೆ ಹೊಸ ಸೀರೆಯಲ್ಲಿ ಲಲನಾ ಮನೆಗಳು ವಯ್ಯಾರ ಮಾಡ್ತಾರೆ. ನವರಾತ್ರಿನಲ್ಲಿ ಲಕ್ಷ್ಮೀನಾರಾಯಣನಿಗೆ ಅವತಾರ ಹಾಕ್ತಾರೆ. ಜಾತ್ರೆ ನಡೆಯುತ್ತೆ. ಸೇವಂತಿಗೆ ಹೂವುಗಳು, ಬಳೆಗಳು. ಶ್ರಾವಣ ಮಾಸದಲ್ಲಿ ಉಳ್ವಿ ಬಸವಣ್ಣನ ಜಾತ್ರೆ, ಸಿದ್ಧಾರೂಢರ ಮಠ, ಅಲ್ಲೂ ಜಾತ್ರೆ. ನೀವು ಅಲ್ಲಿ ತಿನ್ನಬೇಕು ಮೆಣಸಿನಕಾಯಿ ಉಳ್ಳಾಗಡ್ಡಿ ಬಜ್ಜಿ. ಕೇಳಬೇಕು ಮಲ್ಲಿಕಾರ್ಜುನ ಮನ್ಸೂರರ ಮತ್ತು ಅಕ್ಕ ಬಸವಣ್ಣನವರ ವಚನಗಳನ್ನು. ನಮ್ಮೂರ ರಸಿಕರಿಗೆ ಆ ಭಜಿ ರುಚಿ, ಮನ್ಸೂರರ ಮನದುಂಬಿ ಹಾಡೋ ಭಜನೆನೂ ರುಚಿ. ಮನ್ಸೂರರಿಗೆ ಯಾರೋ ಸಲಹೆ ನೀಡಿದ್ರಂತೆ, ಗುರುಗಳ ರುಮಾಲ್ ಹಾಕ್ಕೊಂಡು ಕುಂತ್ ಹಾಡ್ರಿ ಅಂತ. ಆಗ ಮನ್ಸೂರರು ಹೇಳಿದ್ರಂತೆ, ಎಲ್ಲ ಮಳ್ಳ, ನಾ ಹಾಡ್ತೀನೋ ಏನು ನನ್ನ ರುಮಾಲ್ ಹಾಡ್ತೈತೋ ಅಂತ. ಆ ಶ್ರೇಷ್ಠ ಗಾಯಕರ ನಿರಾಡಂಬರವಾದ ಮಾತು ಕೂಡ ಅಷ್ಟೇ ರುಚಿಯಾದದ್ದು. ಹೀಗೆ ಧಾರವಾಡನೇ ರುಚಿ, ಧಾರವಾಡದ ಜನರ ರುಚಿ, ಧಾರವಾಡದ ಹವೆ ರುಚಿ, ಧಾರವಾಡದ ನೀರು ರುಚಿ, ಧಾರವಾಡದ ಮಣ್ಣು ರುಚಿ, ಧಾರವಾಡದ ಹಣ್ಣು ರುಚಿ. ಧಾರವಾಡದ ಹೆಣ್ಣನ್ನು ಮದುವೆ ಆದ ಗಂಡನ ಕೇಳ್ರಿ, ಧಾರವಾಡದ ಹೆಣ್ಣು ರುಚಿ ಅಂತ ಅವ ಅಂತಾನೆ. ಇಲ್ಲಿಗೆ ಇವತ್ತಿನ ಪ್ರಬಂಧ ಮುಗೀತು. ನಮಸ್ಕಾರ.